ಸಿದ್ದರಾಮ, ಲೇ ಸಿದ್ದರಾಮ, ನಾನೇ ಸಿದ್ದರಾಮನೆಂದು ಹತ್ತು ಮೀರಿ ಮೆರೆಯುತ್ತೀವಲ್ಲ ಸಿದ್ದರಾಮ. ಪ್ರಭುತ್ವ ನಮ್ಮ ರೈತ ಸರ್ಕಾರಕ್ಕೆ ಸವಾಲು ಹಾಕಿ ನಾನೇ ಉತ್ತಮ ರೈತನೆಂದು ಮೆರೆಯುತ್ತಿರುವಲ್ಲ ಮಗನೇ, ನಿನ್ನ ಸದ್ದನ್ನು ಅಡಗಿಸಾಗೆ ನನ್ನ ಆತ್ಮಕ್ಕೆ ಶಾಂತಿ. ಸಿದ್ದರಾಮ, ನಿನ್ನ ಸದ್ದನ್ನು ಅಡಗಿಸಬೇಕಾದರೆ ಸನ್ನದ್ಧನಾಗಿ ಮೊದಲು ನಿನ್ನ ಚರಿತ್ರೆಯನ್ನು ಓದಬೇಕು. ನನ್ನ ಎಲೆಕ್ಷನ್ ಟೈಮ್ನಲ್ಲಿ ನನ್ನ ವೋಟ್ ಬ್ಯಾಂಕ್ ಅನ್ನು ಲೂಟಿ ಮಾಡಿದ ನಿನ್ನ ತಮ್ಮನನ್ನು ನನ್ನ ಮುಳ್ಳಿನ ಪಂಜರಕ್ಕೆ ಸಿಲುಕಿಸಿ ಕಣ್ಣಿನಿಂದ ಕಕ್ಕರಿಸಿ ನೋಡುವ ನಿನ್ನ ಕಣ್ಣಿಗೆ ಕಣ್ಣಿಗೆ ನನ್ನ ರಕ್ತ ಕನ್ನಡಿಯನ್ನು ಹಿಡಿದು ಸಿದ್ದರಾಮ, ಈ ಗೌಡನಿಗಾಗಿ ಓಡೋಡಿ ಬರುತ್ತಿರುವ ಎನ್ನುವ ಮುಂಗಾಲಿಗೆ ನನ್ನ ಮೂವತ್ತೆರಡನೇ ಗುಂಡನ್ನು ಹಾಕಿ ಇಡೀ ನಿಮ್ಮ ಕುಟುಂಬವನ್ನು ಭಿಕ್ಷೆ ಪಾರು ಮಾಡದಿದ್ದರೆ ನಾನು ಈ ಭಾಗದ ಉತ್ತಮ ರಾಜಕಾರಣಿ ಎಂ ಎಲ್ ಎ ಚಂದ್ರೇಗೌಡನೇ ಅಲ್ಲ. ಕಾರ್ಬಾರಿ, ಏ ಕಾರ್ವಾರಿ,
ಏನಾರ
ಏನು ಬರೆಯಾಕತ್ತಿದ್ಲೇ ಮಗನ?
ಗುಮಾಸ್ತಗ ಮತ್ತೇನು ಬ್ಯಾರೆ ತೆಗ್ದಿರ್ತೈತ್ರಿ, ಅದ ತೆಗ್ದಿರ್ಲ ಎಲ್ಲ. ಈ ಈ ಹೋದ ತಿಂಗಳದ ಲೆಕ್ಕ ಜಮಾ ಮಾಡ್ಕೊಳಕತ್ತೀನ್ರಿ, ಏನಾರ ಲೆಕ್ಕ ಜಮಾ ಮಾಡ್ಕೊಳಕತ್ತಿದ್ನ್ಯಾ.
ಏ ಕಾರ್ವಾರಿ, ಅದೆಲ್ಲ ಇರ್ಲಿ, ಮೊದಲು ಯಾವ ಯಾವ ಇಲಾಖೆಯಿಂದ ಎಷ್ಟು ಹಣ ಬಂದಂತ ಹೇಳಿ.
ಏನಾರ ಈ ಎಲ್ಲ ಇಲಾಖೆ ಅವ್ರು ಹೊಂದ್ಕೊಂಡಾಗ ಮಾಮ ಪೊಲೀಸ್ ಮಾಮ ಇಲಾಖೆ ಹೊಂದ್ಕೊಳ್ಳೋದು ಬಹಳ ಕಷ್ಟ ಆಗೈತ್ರಿ. ಇದನ್ನ
ಲೇ ಕರಿಯ,
ಸೀರ್ಬೇಡ್ರಿ.
ಕಾರ್ವಾರಿ, ಕಾರ್ವಾರಿ, ಯಾವ ಇಲಾಖೆಯಲ್ಲೂ?
ಗೌಡ್ರೆ, ಅದೇನಂತಂತ ಹೇಳ್ತ ಗೌ ಹೇಳಿ ಗೌಡ್ರೆ, ಅದೇನಂತ ಹೇಳಿ.
ಕರಿಯ, ಈ ನಗರವಿಲ್ಲದಲ್ಲಿ ನನಗೆ ವಿರುದ್ಧವಾಗಿ ನಿಂತಿರುವ ಆ ಕತ್ತೆವಲ್ಲ ಇನ್ಸ್ಪೆಕ್ಟರ್ ಯಾರಂತ ಹೋಗಿ ಅವರನ್ನು ಈಗಲೇ ಹೇಳ್ಕೊಂಡು ಬಾ.
ಗೌಡ್ರೆ, ನಿಮ್ಮ ಶ್ರೀಮಂತ ದರ್ಪಕ್ಕೆ ಅಡ್ಡವಾಗಿರುವ ಆ ಕತ್ತೆಗಾಲ ಪೊಲೀಸನನ್ನು ತರುವುದೇಕೆ ಗೌಡ್ರೆ? ಮರೆಯಚ್ಚ ನಿಂತು ನಿಮ್ಮ ಸೂಟ್ ಕೇಸನ್ನು ತಂದು ಕೊಡ್ತೀನಿ. ಹೆದರಿ ಬಿಡಿ ಗೌಡ್ರೆ, ಹೆದರಬೇಡಿ.
ಸಾಧ್ಯವಿಲ್ಲ ಕರಿಯ, ಸಾಧ್ಯವಿಲ್ಲ. ದಿನಗಳು ಉರುಳಿದಂತೆ ಕಾಲ ಚೇಂಜ್ ಆಗ್ತಾ ಇದೆ.
ಅಂದರೆ ನಿನ್ನ ಮಾತಿನ ಅರ್ಥ ನರೇಂದ್ರ?
ಅದು ಆ ಇನ್ಸ್ಪೆಕ್ಟರ್ ತಪ್ಪಲ್ಲ, ಜೆಡ್ ಪಿ ಇಂಜಿನಿಯರ್ ಯಶವಂತನ ತಪ್ಪು.
ಲೇ ನರೇಂದ್ರ, ಅವನಿಗೂ ಇವನಿಗೂ ಏನ್ ಸಂಬಂಧ?
ಸಂಬಂಧ ಇದೆ. ಅವರೆಲ್ಲ ಭೀಮನ ಪಾರ್ಟಿ ಜನ, ಆಡಳಿತ ಪಾರ್ಟಿದವರೇ ನಮ್ಮ ಪಾರ್ಟಿ ಜನ ಅಂತ ಈ ಮೂವರು ಕೂಡಿಕೊಂಡು ಈ ನಿಮ್ಮ ಕಥೆ ಮುಗಿಸಲಿಕ್ಕೆ ಹೊರಟಿದ್ದಾರೆ.
ನರೇಂದ್ರ, ಈ ಮಾತು ಸತ್ಯವೇನೋ?
ಅಷ್ಟೇ ಅಲ್ಲ ಮಾವ, ನಿನ್ನ ಈ ಎಂ ಎಲ್ ಎ ಫಂಡಿನಲ್ಲಿ ನಾನು ಕಟ್ಟಿಸಿರುವ ಸಭಾಭವನದ ಬಿಲ್ಲು ಪಾಸ್ ಮಾಡೋದಂತ ಯಶವಂತ್ ಸ್ಪಷ್ಟವಾಗಿ ಹೇಳಿದ್ದಾರೆ.
ನರೇಂದ್ರ, ಅದ್ಯಾವ ಅದ್ಯಾವ ಆಶ್ಚರ್ಯದ ಸಂಗತಿ ಹೇಳ್ತಾ ಇದೆಯೋ ನರೇಂದ್ರ? ಈ ಈ ಯಮನಿಗೆ ಯಮನಾಗಿ ನಿಂತಿರುವ ಈ ಚಂದ್ರಗೌಡನಿಗೆ ಇಲ್ಲಿ ಯಾವನು ಬರಲ್ಲ ನರೇಂದ್ರ.
ಅದು ಕೂಲಿ ಮರಿ ಅಲ್ಲ ಮಾವ,
ಸಿಂಹದ ಮರಿ. ಲೇ ಕರಿಯ,
ಗೌರೇ,
ಅದು ಯಾವ ಸಿಂಹದ ಮರಿ ಇದೆ ಅಂತ ನೋಡೋಣ. ಹೋಗಿ ಮೊದಲು ಹೇಳ್ಕೊಂಡು ಬಾ ಅವನನ್ನ.
ಗೌರೇ, ನೀವು ಒಂದೇ ಒಂದು ಪರ್ಮಿಷನ್ ಕೊಡಿ, ಅವರಿಬ್ಬರನ್ನು ತಂದು ನಿಮ್ಮ ಕಾಲಡಿ ಹಾಕಿ ನಿಮಗೆ ಅಮೃತ ಪಾನ ಕುಡಿಸ್ತೀನಿ. ನಾನು ಬರ್ತೀನಿ ಗೌಡ್ರೆ, ಅವರಿಬ್ಬರನ್ನ ಎಳೆದುಕೊಂಡು ನಿಮ್ಮ ಪಾದದಡಿಗೆ ಹಾಕ್ತೀನಿ. ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಯಾಣೆ ಅಲ್ಲ ಗೌಡ್ರೆ, ನನ್ನ ಹೆಸರು ಕರಿಯಾಣೆ ಅಲ್ಲ. ಬರ್ತೀನಿ ಗೌಡ್ರೆ, ಬರ್ತೀನಿ.
ಕಾರ್ಬಾರಿ, ಕಾರ್ಬಾರಿ,
ಹೇಳ್ರಿ ಜನರ,
ತನ್ನ ಜೀವನ ಪರ್ಯಂತ ಈ ನನ್ನ ಕಾಲಡಿಯಲ್ಲಿ ಜೀವಿತದಾಗಿ ದೊರಿ ಬಿದ್ದಿರಬೇಕು. ಆ ಬಲಭೀಮ ಮತ್ತು ಯಶವಂತ ಏನಾದ್ರೂ ಒಂದು ಮಾಡು ಪ್ಲಾನ.
ಜನರ ನೀವ ಕಾಮಿನ ಕಾಂಚನಾಪತಿ ನೀವ್ ಆಗಬೇಕಂದ್ರ ಆ ಮಕ್ಕಳು ಹೆಡಿ ಐತಿ ತಿರುಗಾಡತ್ತಾರಂದ್ರ ಅವ್ರು ಹೆಡಿ ಕತ್ತರಿಸಿ ನಿಮ್ಮ ನಿಮ್ಮ ದರ್ಪ ತೋರಿಸ್ಬೇಕ್ರಿ. ಅಂದಾಗ ಮಕ್ಕಳು ನಿಮ್ಗೆ ಐ ಕುಳ್ಳಿ ಸರಿದು ಕುಂದಿರ್ತಾರ.
ಹೌದು ಲೇ ಕಾರ್ಬಾರಿ, ಹೌದು, ನೀನು ಹೇಳೋ ಮಾತು ಸತ್ಯವಿದೆ. ಮದವೇರಿದ ಮದ್ದಾನೆಗೆ ಅಂಕುಶವೇ ಮದ್ದು.
ನಮಸ್ಕಾರ ಶಾಸಕರಿಗೆ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಹೇಳಿದ ತಕ್ಷಣ ಬರಲು ಸೊಕ್ಕೇನ್ಲೆ
ಗೌಡ್ರೆ, ಸೊಕ್ಕಿನ ವಿಷಯ ಇದರಲ್ಲಿ ಏನಿದೆ ಗೌಡ್ರೆ?
ಮುಚ್ಚ ಬಾಯಿ. ಈ ಅವಳಿ ನಗರದಲ್ಲಿ ನಮ್ಮ ನರೇಂದ್ರ ಕಟ್ಟಿಸುತ್ತಿರುವ ಸಮುದಾಯ ಭವನಕ್ಕೆ ಬಿಲ್ ಪಾಸ್ ಮಾಡಿಲ್ಲ ಅಂತ ಒಂದು ಇಲ್ಲ ಯಾಕೆ?
ಚೌರಸ್ನ ಎಂಬತ್ತು ಕೋಟಿಯಲ್ಲಿ ನಿರ್ಮಾಣವಾದಂತ ಬಿಲ್ಡಿಂಗ್ ಕೇವಲ ನಲವತ್ತು ಕೋಟಿನಲ್ಲಿ ಕಟ್ಟಿಸಿ ಭೂಮಿಯಿಂದ ಮೂರು ಕೋಟಿ ಎತ್ತರಕ್ಕೆ ಸ್ಟೀಲ್ ಬೆಡ್ ಹಾಕದೆ ಮಣ್ಣಿನಿಂದ ಕಟ್ಟಡ ಮುಗಿಸಿದ ಆ ಕೆಲಸಕ್ಕೆ ಬಿಲ್ ಪಾಸ್ ಮಾಡಿದರೆ ಯಾರು ಮಾಡ್ತಾರೆ ಗೌಡ್ರೆ?
ಲೇ ಯಶವಂತ, ಈ ಭಾಗದ ಶಾಸಕ ಹೇಳಿದ್ರೆ ಆಯ್ತು, ಪಾಸ್ ಮಾಡ್ಲೇಬೇಕು.
ಗೌಡ್ರೆ, ಕಾನೂನು ಬಾಹಿರವಾಗಿರುವ ಈ ಕೆಲಸಕ್ಕೆ ನೀವೇ ಅಲ್ಲ, ನಿಮ್ಮ ಸಿ ಎಂ ಹೇಳಿದ್ರು ಮಾಡೋದಾರೆ.
ಲೇ, ನಾನು ಯಾರೆಂದು ನನಗೆ ಎದುರು ಮಾತನಾಡ್ತಿರೋ ಮಗನೇ, ನಿನ್ನನ್ನು ನೀರಿಲ್ಲದ ಜಾಗದಲ್ಲಿ ಗಡಿ ಆಚೆ ಬಿಸಾಕ್ಬೇಕು ಬಿಸಾಕ್ಬಿಡ್ಬೇಕಾಗುತ್ತದೆ, ಎಚ್ಚರ.
ಗೌಡ್ರೆ, ಮೈ ತುಂಬಾ ಎಚ್ಚರ ಈ ಕಾರ್ಯನಿರ್ವಹಿಸುತ್ತಿರುವ ನನಗೆ ನಿಮ್ಮಂತವರ ರಾಜಕೀಯ ದರ್ಪ ನನ್ನ ಮುಂದೆ ನಡೆಯುವುದಿಲ್ಲ.
ಲೇ, ಪತ್ರ ಕಲ್ಪನಕ್ಕೆ ಹೆಗಲು ಕೊಟ್ಟ ದೊಡ್ಡದೊಂದೇ ಮರೆಯುವ ಹೊಕ್ಕಿನ ಅಧಿಕಾರಿ, ಸುಮ್ಮನೆ ಬಿಲ್ ಪಾಸ್ ಮಾಡದಿದ್ದರೆ ನಿನ್ನನ್ನು ಇದೇ ನನ್ನ ಕಂಬಕ್ಕೆ ಕಟ್ಟಿ ಹಾಕಿ ಮೈ ಚರ್ಮ ಸುಲಿಬೇಕಾಗುತ್ತದೆ ಮಗನ, ಎಚ್ಚರ. ಲೇ ಕಾರ್ಬಾರಿ, ಕಟ್ಟಿ ಹಾಕು ಈ ಮಗನ ನನ್ನ ಕಂಬಕ್ಕೆ.
ಗೌಡ, ಈ ನಿನ್ನ ಏಟ್ ಕೇಳಿದ್ರಿ ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡುವ ನಾಮರ್ಥ ನಾನಲ್ಲೋ ನಾನಲ್ಲ.
ಹೌದಾ ಮಗನೇ, ಸುಮ್ಮನೆ ಒಪ್ಪದಿದ್ದರೆ ನನ್ನ ಏಟನ್ನು ತಿಂದು ಸತ್ತು ಹೋಗ್ತೀಯ ಮಗನೇ. ಸುಮ್ಮನೆ ಒಪ್ಪಿ ಸಾಯಿ ಮಾಡಿಬಿಡು.
ಗೌಡ, ಕರ್ತವ್ಯ ನಿಷ್ಠೆಯಲ್ಲಿ ಕೂಡ ಅಷ್ಟೇ ಈ ಯಶವಂತ. ಈ ನಿನ್ನ ಚಾಟಿ ಏಟ್ ಕೇಳಿದ್ರಿ. ಹಲೋ ಗೌಡ, ನಿನ್ನಂತ ಐದು ವರ್ಷಕ್ಕೊಮ್ಮೆ ಬರುವ ಎಂ ಎಲ್ ಎಗಳು ಎಷ್ಟು ಜನರು ನೋಡಿಲ್ಲ ನಾನು. ಅದರಲ್ಲೂ ನೀನು ಕೂಡ ಅಷ್ಟೇ.
ಬಾವಾ, ಈ ನಿಮ್ಮ ಮಾತಿಗೆ ಒಪ್ಪದಿದ್ದರೆ ಈ ಬಂದೂಕಿನ ನಾಯಿ ತರ ಕೊಲ್ಲುವುದು.
ನರೇಂದ್ರ, ಪ್ರಾಣಕ್ಕಾಗಿ ಎದುರಿ ಮಾನವನೆ ಮಾರಿಕೊಳ್ಳುವಂತ ನಾಮರ್ಥ ನಾನಲ್ಲೋ.
ಗೌಡ, ಗುರಿ ತಪ್ಪಿಸಿ ನಿಲ್ಲಿಸೋ ಹರಾಮ್ಕೋರ್.
ಲೇ ಬರ್ಕೊಂಡಿ, ಅದನ್ನೆಲ್ಲ ಕೇಳಕ ನೀ
ಎಲ್ಲದಕ್ಕೂ ನಾನು ಯಾರನ್ನು ಗತ್ತರಿಸಿ ಹೇಳುವ ಈ ಊರಿನ ಹೋರಾಟ ಸಮಿತಿಯ ನಾಯಕ, ಅರ್ಥಾತ್ ನಿಮ್ಮಂತ ನಾಯಕರು ಒತ್ತು ಬಂದು ಕಲಿಸಲು ಬಂದಿರುವ ಈ ಕಲಿಯುಗದ ಬಲ ಭೀಮ.
ಕಲಿಯುಗದ ಭೀಮ. ಲೇ ಭೀಮ, ನಿನಗೆ ಏಕೆ ಬೇಕಲ್ಲ ಈ ಹುಚ್ಚು ಒಂಬತ್ತನ? ಶಂಭುಲಿಂಗನ ಮೇಲೆ ಬಾಳ ಹಾಕಿ ತುತ್ತು ಅಂಬಲಿಗಾಗಿ ಗತ್ತಿಲ್ಲದ ಅಡ್ಡಾಡುವ ನಿನಗೆ ಏಕೆ ಬೇಕಲ್ಲ ಇದು?
ಗೌಡ, ಈ ಬಲಭೀಮ ಹಾಗೆ ಹೋಗಲು ಬಂದಿಲ್ಲ ಗೌಡ, ಹಾಗೆ ಹೋಗಲು ಬಂದಿಲ್ಲ. ತಲೆ ತೆಗೆಯುತ್ತಲೇ ಹೋಗುವ ನಿಮ್ಮಂತರ ತಲೆ ಕತ್ತರಿಸಲು ಬಂದಿರುವ ಈ ಕಲಿಯುಗದ ಬಲ ಭೀಮನಾಗಿ. ಚಂದ್ರೇಗೌಡ, ಸೊಮ್ಮನ ಯಶವಂತ ಸಾಹೇಬನನ್ನು ಬಿಟ್ಟು ಬಿಡು. ಬೆಳೆದಿದ್ರೆ ಇದ ಕಂಬಕ್ಕೆ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಬೇಕಾಗಿತ್ತು. ಎಚ್ಚರ
ಲೇ ಭೀಮ್ಯಾ, ಈ ಭಾಗದ ಒಬ್ಬ ಶಾಸಕನಿಗೆ ಮೈ ಚರ್ಮ ಸುಳಿತಂದು ಬಗಲವೇ ಹುಚ್ಚು ನಾಯಿ. ಲೇ ಭೀಮ್ಯಾ, ಇಲ್ಲ ನಿನ್ನನ್ನು ಕಟ್ಟು ಹಾಕಿ ನಿನ್ನು ಕೂಡ ಅವರ ತರ ಮೈ ಚರ್ಮ ಸುಳಿದು ಬಿಡ್ತೀನಿ. ಏಯ್, ಯಾರಲ್ಲಿ ಕಟ್ಟು ಹಾಕುವ ಈ ಹೊಂಬು ಕೊನೆಯನ್ನ?
ಗೌಡ, ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಬಲಭೀಮ ಇರಬೇಕಾದ್ರೆ ಆ ನಿನ್ನ ಕೂಗಿಗೆ ಓಡೋಡಿ ಬರುವ ನಿಮ್ಮ ಕರಿಯನನ್ನು ಆವಾಗಲೇ ಪಂಚಾಯತಿ ಕಂಬಕ್ಕೆ ಕಟ್ಟಿ ಬಂದಿದ್ದೇನೆ.
ಲೇ ಭೀಮ್ಯಾ,
ಇವನು ಬರೀ ಬಲಭೀಮನಲ್ಲ, ದ್ವಾಪರದಲ್ಲಿ ದುಶ್ಯಾಸನ ಎನಿಸಿ ಅವರ ಬಿಸಿ ರಕ್ತವನ್ನು ಕುಡಿದ ಈ ಕಲಿಯುಗದ ಬಲಭೀಮ.
ನನ್ನ ಮನೆಗೆ ಬಂದು ನನಗೆ ಆವಾಜ್ ಮಾಡ್ತೀಯಾ ಮಗನೇ? ಲೇ, ಸತ್ಯದ ಮಾತಿಗೆ
ಗೌಡ, ಸತ್ಯದ ಮಾತಿಗೆ ಉತ್ತರ ಕೊಡುವ ನನಗೆ ನಿನ್ನ ಅಂಜಿಕೆ ಅಷ್ಟೇ ಅಲ್ಲ, ನಿಮ್ಮ ಅಪ್ಪನ ಅಂಜಿಕೆ ನನಗಿಲ್ಲ. ಚಂದ್ರೇಗೌಡ, ಸರ್ಕಾರ ನಿಗದಿಪಡಿಸಿದ ಮಾಪನ್ನು ಬದಲಾಯಿಸಿ ನಿನ್ನ ಮನಸ್ಸಿಗೆ ಬಂದ ಹಾಗೆ ಬಿಲ್ಡಿಂಗ್ ಕಟ್ಟಿಸಿ ಸರ್ಕಾರದಿಂದ ಬಿಲ್ಲ ತೆಗೆಯಲು ಅದು ನಿಮ್ಮ ಅಪ್ಪನ ಆಸ್ತಿ ಅಲ್ಲ. ಅಂತದಕ್ಕಾಗಿ ಇಂಥ ಅಧಿಕಾರಿ ಕಟ್ಟು ಹಳೆ ಅಧಿಕಾರವೂ ನಿನಗಿಲ್ಲ. ಸೊಮ್ಮನ ಬಾಯಿ ಮಾತಿಗೆ ಯಶವಂತರನ್ನು ಬಿಟ್ಟು ಬಿಡು, ಇಲ್ಲದಿದ್ರೆ ನಿನ್ನ ಒತ್ತುಕೊಂಡು ಬಿಡ್ತೀನಿ.
ನನಗೆ ಎಚ್ಚರ. ಲೇ ಭೀಮ್ಯಾ, ಏ ಆ ಹಾವಿನ ಹಲ್ಲನ್ನು ಕಿತ್ತು ಹಾವನ್ನೇ ಆಟ ಆಡಿಸುವ ಹಾವಾಡಿ ಹಾವಾಡಿ ಹಾವಾಡಿಗ ನಾನು ಇರುವಾಗ ನನಗೆ ಎಚ್ಚರ ಬಂದ ಮಗಳವೇ ಹುಚ್ಚು ನೋಯೆ.
ಗೌಡ, ಲಕ್ಷಣ ಮಾತು ಈ ವೀರನಿಗೆ ಗೊತ್ತೇ ಇಲ್ಲ. ಆಶ್ಚರ್ಯ ಕರುನಾಡಿಗೆ ದ್ರೋಹಿಗೆ ನಿಮ್ಮಂತ ಕಸಾಯಿ ಕುಂಡಿಗಳಿಗೆ ನಾವು ಮೆಟ್ಟುವ ಮೆಟ್ಟಿಲು ಹೊಳೆದು ಸತ್ಯದ ರೂಟನ್ನು ತೋರಿಸುವ ಗಂಡು ಈ ಬಲ ಭೀಮ.
ತಮ್ಮ ಮನೆಗೆ ಬಂದ ನಮಗೆ ತಪಸ್ಸಿರೋ ಬಚ್ಚ ಲೇ ಮಾವ, ಇನ್ನು ನೀವು ಸುಮ್ಮನೆ ಬಿಡಬಾರ್ದು.
ಏನು ಇಚ್ಛ? ಮುಚ್ಚು ಬಾಯಿ ಮಾತೆ ಹೆಚ್ಚಾಯ್ತು. ಆಶ್ಚರ್ಯ ಕರುನಾಡಿಗೆ ದ್ರೋಹ ಬಗೆದು ನಿಮ್ಮಂತವರನ್ನು ಮೆಟ್ಟಿಸಿ ಸತ್ಯದ ರೂಟ ನಡೆಸುವ ಗಂಡು ನಾನು. ಮಿಸ್ಟರ್ ನರೇಂದ್ರ, ಆ ಯಶವಂತ ಸಾಹೇಬ್ ಹೇಳುವ ಮಾತನ್ನೇ ನಾನು ಹೇಳ್ತಿದ್ದೇನೆ, ಕೇಳು. ಮರ್ಯಾದೆಗೆ ಸರ್ಕಾರ ನಿಗದಿಪಡಿಸಿದ ಮಾಪಿನ ಪ್ರಕಾರ ನೀನು ನಿಮ್ಮ ಸಭಾಭವನ ಕಟ್ಟಿಸಿಕೊಂಡು ಸರ್ಕಾರದಿಂದ ಪೂರ್ವ ಬಿಲ್ ತೆಗೆದುಕೊಳ್ಳಿ. ಅದನ್ನೇನಾದ್ರೂ ಬಿಟ್ಟು ನಿಮ್ಮ ರಾಜಕೀಯ ಕುತಂತ್ರ ನಡೆಸಿದರೆ ಆ ಕುತಂತ್ರಕ್ಕೆ ಮತ್ತೆ ಮಂತ್ರ ಹಾಡಲು ಬರುವನು ಈ ಬಲ ಭೀಮ. ಚಂದ್ರಗೌಡ, ನಾನು ಈಗ ಯಶವಂತನನ್ನು ಬಿಡಿಸಿಕೊಂಡು ಹೋಗುತ್ತೇನೆ. ಒಂದು ಹೆಜ್ಜೆ ಮುಂದಿಟ್ರೆ ಮಗನೇ, ನಿನ್ನ ಕೊಬ್ಬಿದ ದೇವನು ಎಪ್ಪಾಗಿ ಮಾಡ್ತೇನೆ. ಗೌಡ, ಬರ್ತೀನಿ.
ನರೇಂದ್ರ, ಈ ಬಡ ಭಿಕಾರಿಯನ್ನು ಹೀಗೆ ಬಿಟ್ಟರೆ ಮುಂದೊಂದು ದಿನ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಆದಷ್ಟು ಬೇಗ ಇವಾಗ ಮಂಗಳ ಆಡಬೇಕು.
ಬರ್ಲಿ ಬಿಟ್ರ ಮುಗಿಸೇ ಬಿಡ್ತಾನ್ರಿ ಜನರ ನಮ್ಮ ಎಲ್ಲಾರ ಕತಿ ಆ ಮಗ.
ಬಾವಾ, ಇದಕ್ಕಿಂತ ಸಮಯ ನೋಡಿ ಅವರ ತಲೆ ತೆಗೆದ್ರೆ ಆಯ್ತು. ಇದಕ್ಕೆ ಹೇಗೆ ನೀವು ಚಿಂತೆ ಮಾಡ್ತೀರಾ? ಲೇ ಕಾರ್ಬಾರಿ,
ಹೇಳ್ರಿ ಅಪ್ಪ ಜನರ.
ಆ ಇಬ್ಬರು ಮಕ್ಕಳು ಬಂದು ನಮ್ಮ ತಲೆಯನ್ನು ಕೆಡಿಸಿ ಹೋಗಿದ್ದಾರೆ.
ಹಾ
ನಮ್ಮ ಅವರ ತಲೆ ಶಾಂತ ಆಗಬೇಕಾದ್ರೆ ದೂರದಿಂದ ಹಾರಿ ಬಂದ ಹಕ್ಕಿನ ಸ್ವಲ್ಪ ಕರ್ಕೊಂಡು ಎಂಜಾಯ್ ಮಾಡೋಣ.
ಆಯ್ತ್ರಿ ಅಪ್ಪ ಜನರ, ಸಾಕ್ ಪಾಟ್ನ ಕರ್ಕೊಂಡ್ ಬರ್ತಾನ.